ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಆರೋಪ, ಶಕ್ತಿ ಸೌಧದಲ್ಲೇ ಪಾಕ್ ಜಿಂದಾಬಾದ್ ಕೂಗಿಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಪಾಕ್ ಪರ ಘೋಷಣೆ ಎಂದು ಖಾಸಗಿ ಎಫ್ಎಸ್ಎಲ್ ಅಭಿಪ್ರಾಯ ವ್ಯಕ್ತಪಡಿಸಿದೆ. ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಆರೋಪ ಏನ್ ಕೇಳಿ ಬಂದಿತ್ತು, ಅದಕ್ಕೀಗ ಖಾಸಗಿ ಎಫ್ಎಸ್ಎಲ್ ಪರೀಕ್ಷೆ ನಡೆಸಿದ್ದು ಪಾಕ್ ಪರ ಘೋಷಣೆ ಅಸಲಿ ಅನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಪಾಕ್ ಪರ ಘೋಷಣೆ ಅಸಲಿ ಅಂತ ಎಫ್ಎಸ್ಎಲ್ ತಜ್ಞ ಫಣಿಂದ್ರ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ವಿಡಿಯೋ ಪರಿಶೀಲನೆಯನ್ನ ನಡೆಸಿ ವರದಿಯನ್ನ ನೀಡಲಾಗಿದೆ ಖಾಸಗಿ ಎಫ್ಎಸ್ಎಲ್ ತಜ್ಞರಿಂದ. ಏಳು ಪುಟಗಳ ವಿವರವಾದಂತಹ ವರದಿಯನ್ನ ನೀಡಿದ್ದಾರೆ ಡಾಕ್ಟರ್ ಫಣಿಂದ್ರ. ವಿಡಿಯೋವನ್ನ ಸಂಪೂರ್ಣವಾಗಿ ಪರಿಶೀಲಿಸಿ, ಅವರ ಬಳಿ ಇದ್ದಂತಹ ಸೋರ್ಸ್ ಅನ್ನ ಕಂಪ್ಲೀಟ್ ಆಗಿ ಪರಿಶೀಲಿಸಿ ಈಗ ವಿಧಾನಸೌಧ ಪರ, ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆಯನ್ನ ಕೂಗಿರೋದು ಅಸಲಿ ಅನ್ನುವಂತಹ ವಿಚಾರವನ್ನ ಎಫ್ಎಸ್ಎಲ್ ತಜ್ಞ ಫಣಿಂದ್ರ ವರದಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಸ್ವತಃ ಫಣಿಂದ್ರ ಅವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ
ಸರ್, ಇದು ಪಾಕಿಸ್ತಾನ ಪರ ಘೋಷಣೆ ಕೂಗಿರುವಂತಹ ಒಂದು ಆಡಿಯೋ ಏನಿದೆ ಅದನ್ನು ನೀವು ಎಕ್ಸಾಮಿನ್ ಮಾಡಿದ್ದೀರಾ, ಹೇಗ್ ಮಾಡಿದ್ರಿ ಸರ್? ಈಗ ಅಸಲಿ ಅಂತ ನಿಮ್ಮ ರಿಪೋರ್ಟ್ ಹೇಳ್ತಾ ಇದೆ ಘೋಷಣೆ ಕೂಗಿರೋದು.
ಮೇಡಮ್. ಇದರಲ್ಲಿ ಎರಡು ಇನ್ಸ್ಟೆನ್ಸ್ ಕ್ವಶನ್ ಆಗಿದೆ.
ಹ್ಮ್
ಒಂದು I mean continuous ಆಗಿ ಎರಡು ಸಲ ಅವರು ಕೂಗಿದ್ದಾರೆ ಅಂತ ಸ್ಟಾರ್ಟಿಂಗ್ ಅಲ್ಲಿ ಬಿಂಬಿಸಲಾಗಿತ್ತು.
ಹ್ಮ್
ಆ ಕ್ಲಿಪ್ ನಾವು ಎಕ್ಸಾಮಿನೇಷನ್ ಮಾಡಿದೀವಿ. ಸೊ ನಮ್ಮ ಇವಾಗಿನ ಒಂದು ರಿಪೋರ್ಟ್ ಪ್ರಕಾರ ರಿಪೋರ್ಟ್ ಅಲ್ಲೆಲ್ಲ ಇನ್ಫಾರ್ಮೇಶನ್ ಡೀಟೇಲ್ ಮೆನ್ಷನ್ ಮಾಡಿದ್ವಿ. As per the conclusion is concern, there is an instance where Pakistan zindabad ಅನ್ನೋ ಒಂದು ಸ್ಲೋಗನ್ ಏನಿದೆ ಅದು ಬಂದಿರೋ ಥರ ಇನ್ಸ್ಟೆನ್ಸ್ ಇದೆ ಅಂತ ರಿಪೋರ್ಟ್ ಮಾಡಿದೀವಿ ಮೇಡಮ್.
hmm ಹ್ಮ್ ಸರ್, ಟೆಕ್ನಿಕಲಿ ಯಾವ ರೀತಿ ಚೆಕ್ ಮಾಡ್ತೀರಾ ಅಂತ ಅಂದ್ರೆ ನಿಮ್ ಬಳಿ ಸೇರೋಕ್ಕೂ ಮುಂಚೆ ಅದೇನಾದ್ರೂ ಟ್ಯಾಂಪರ್ ಆಗಿರಬಹುದು ಆಡಿಯೋ ವಿಡಿಯೋ ಅನ್ನುವಂಥ ಅನುಮಾನ ಇರುತ್ತೆ, ಯಾವ ರೀತಿ ಚೆಕ್ ಮಾಡಿರ್ತೀರಾ ಹಾಗಾದ್ರೆ ನೀವು?
ಮೇಡಮ್, ಯಾವುದೇ ಒಂದು ವಿಡಿಯೋ ಅಂತ ಬಂದಾಗ ಅಥವಾ ಆಡಿಯೋ ಅಂತ ಬಂದಾಗ ಮೊದಲನೇ ಪ್ರಶ್ನೆ ಇರುವಂಥದ್ದು ಆ ಒಂದು ಪರ್ಟಿಕ್ಯುಲರ್ ಕ್ಲಿಪ್ಪಿಂಗ್ ಏನಿದೆ ಅದು ಕಂಪ್ಲೀಟ್ ಲೆಂತ್ ಅಲ್ಲಿ ಅದೇನಾದ್ರು ಆಲ್ಟರ್ ಆಗಿದೆಯಾ ಅಥವಾ ಡಾಕ್ಟರ್ ಆಗಿದೆಯಾ ಅಂತ ಚೆಕ್ ಮಾಡಿರ್ತೀವಿ ನಾವು.
ಹ್ಮ್ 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 ಹ್ಮ್
ಫಸ್ಟ್ ಆಫ್ ಆಲ್ ಅದು ಏನ್ ಎಕ್ಸಾಮಿನೇಷನ್ ಮಾಡಿದೀವಿ, ಆ complete length of the examination consider ಮಾಡಿರುವಂಥ ವಿಡಿಯೋ ಏನಿದೆ ಅದು ಏನು ಟ್ಯಾಂಪರ್ ಆಗಿಲ್ಲ.
ಹ್ಮ್ ಹ್ಮ್
ಅದು ಫಸ್ಟ್ ನಾವು ಮಾಡೇ ಮಾಡ್ತೀವಿ. ಯಾವುದೇ ಒಂದು ಆಡಿಯೋ ಅಥವಾ ವಿಡಿಯೋ ಸ್ಯಾಂಪಲ್ ಬಂದಾಗ ಅದನ್ನು ಫಸ್ಟ್ ಪರೀಕ್ಷೆ ಮಾಡೇ ಮಾಡ್ತೀವಿ.
ಹ್ಮ್
ಅದಾದ ನಂತರ ನಾವೇನ್ ಮಾಡಿರ್ತೀವಿ, we examine the acoustics and phonetics characteristics.
ಹ್ಮ್
ಇನ್ನೊಂದು ಈ ವಿಚಾರದಲ್ಲಿ ಸ್ಪೀಕರ್ ಐಡೆಂಟಿಫಿಕೇಶನ್ ಮಾಡಿಲ್ಲ. ಸ್ಪೀಕರ್ ಐಡೆಂಟಿಫಿಕೇಶನ್ ಮಾಡಲಿಕ್ಕೆ ಸಸ್ಪೆಕ್ಟ್ ವ್ಯಕ್ತಿಗಳ ಒಂದು ಆಡಿಯೋ ಸ್ಯಾಂಪಲ್ ತಗೊಂಡು, I mean voice sample ತಗೊಂಡು ಅದನ್ನ ಕಂಪೇರ್ ಮಾಡುವಂಥ ಪ್ರಕ್ರಿಯೆ ಅದು ನೆಕ್ಸ್ಟ್ ಫೇಸಲ್ಲಿ ಬರುತ್ತೆ.
ಓಕೆ
ಇವಾಗ ನಡೆದಿರುವಂಥ ಅಸೆಸ್ಮೆಂಟ್ ಪ್ರಕಾರ just is there a statement of Pakistan zindabad which is heard ಅನ್ನೋ ಒಂದು ಪ್ರಶ್ನೆಗೆ ನಾವು ಆನ್ಸರ್ ಮಾಡಿದ್ವಿ.
hmm
And reports is it is affirmative.
okay, thank you sir, Asianet Suvarna News ಜೊತೆ ಮಾತನಾಡಿದ್ದಕ್ಕಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.